Welcome to MNAcademy26 YouTube channel. ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್ ಆದ ಅಪ್ಡೇಟ್, ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೇಳಿ. ನೋಡಿ, ಒಳ ಮೀಸಲಾತಿ ಜಾರಿಯಾದ ನಂತರ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಲಿರುವಂತಹ ಹುದ್ದೆಗಳ ಪಟ್ಟಿ ಇದಾಗಿದ್ದು, ಈ ಒಂದು ಪ್ಯಾಟರ್ನ್ ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಸ್ಟಡಿ ಪ್ರಿಪ್ರೇಷನನ್ನು ಮಾಡ್ಕೊಳ್ಳಿಕ್ಕೆ ಇದು ತುಂಬ ಉಪಯುಕ್ತವಾಗಿರುತ್ತೆ. ಇನ್ನಷ್ಟು ಚುರುಕುಗೊಳಿಸ್ಬೋದು ನಿಮ್ಮ ಒಂದು ಸ್ಟಡಿ ಪ್ರಿಪ್ರೇಷನನ್ನು. ಜೊತೆಗೆ ಈ ಒಂದು ಕ್ವಾಲಿಫಿಕೇಷನ್ ಇದ್ದಂತಹ ಅಭ್ಯರ್ಥಿಗಳು ತಪ್ಪದೇ ಈ ಒಂದು ಮಾಹಿತಿಯನ್ನು ಕೊನೆಯವರೆಗೂ ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೇಳಿ ಸ್ನೇಹಿತರೆ. ನಿಮ್ಮ ಪೇಷನ್ಸ್ ಎಷ್ಟಿರುತ್ತೋ ನಿಮ್ಮ ಒಂದು ಕಾನ್ಫಿಡೆಂಟ್ ಅಷ್ಟು ಬಿಲ್ಡ್ ಆಗುತ್ತೆ. ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಆರ್ಥಿಕ ಇಲಾಖೆಯಿಂದ ಅನುಮತಿ ನೀಡಿದ ಹುದ್ದೆಗಳು ಇಲ್ಲಿ ಕ್ರಮ ಸಂಖ್ಯೆ, ಹುದ್ದೆಗಳ ಹೆಸರು, ವಿದ್ಯಾರ್ಹತೆ, ಹುದ್ದೆಗಳ ಸಂಖ್ಯೆ, ಹಾಗೆ ಲಾಸ್ಟ್ ಒನ್ನು ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ. ಕ್ರಮ ಸಂಖ್ಯೆ 1ರಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, PU college ಉಪನ್ಯಾಸಕರ ಹುದ್ದೆಗೆ ಒಂದು ವಿದ್ಯಾರ್ಹತೆ MA, MSc, M.Com with compulsory B.Ed ಆಗಿರಲೇಬೇಕು. ನಿಮ್ಮ ಮಾಸ್ಟರ್ ಡಿಗ್ರಿಯಲ್ಲಿ 50% ಪರ್ಸೆಂಟೇಜ್ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಹುದ್ದೆಗಳ ಸಂಖ್ಯೆ PU ಉಪನ್ಯಾಸಕರ ನೇಮಕಾತಿಯಲ್ಲಿ 804. ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2023 ಜೂನ್ ತಿಂಗಳಂದು ಸ್ನೇಹಿತರೆ. ನೆಕ್ಸ್ಟ್ ಕ್ರಮ ಸಂಖ್ಯೆ 2ರಲ್ಲಿ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು, ಇದಕ್ಕೆ ಒಂದು ಕ್ವಾಲಿಫಿಕೇಷನ್ ಬಂದು M.Tech ಆಗಿರಬೇಕಾಗುತ್ತೆ. ಈ ಒಂದು ಹುದ್ದೆಯಲ್ಲಿ ಟೋಟಲ್ ಪೋಸ್ಟ್ ಇರುವಂಥದ್ದು 2000 ಸ್ನೇಹಿತರೆ. ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರ ಹುದ್ದೆ 2000. ಇದಕ್ಕೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2024. ನೆಕ್ಸ್ಟ್ ಒನ್ನು 3ರಲ್ಲಿ ವಸತಿ ಶಾಲೆಗಳಲ್ಲಿ ಹುದ್ದೆಗಳು ಅಂದರೆ ಕರ್ನಾಟಕ ರೆಸಿಡೆನ್ಷಿಯಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಸೊಸೈಟಿ. ಇದರಲ್ಲಿ ಒಂದು ಕ್ವಾಲಿಫಿಕೇಷನ್ ಬಂದು degree with B.Ed, compulsory B.Ed complete ಆಗಿರಬೇಕು. ನೆಕ್ಸ್ಟು ವಸತಿ ಶಾಲೆಗಳಲ್ಲಿ ಇರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ನೋಡಿ, 875 ಪೋಸ್ಟ್ಗಳಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2024 ಅಕ್ಟೋಬರ್ ತಿಂಗಳಂದು ಸ್ನೇಹಿತರೆ. ನೆಕ್ಸ್ಟ್ ಫೋರ್ತ್ ಒನ್ನು ಅಂದರೆ ಕ್ರಮ ಸಂಖ್ಯೆ 4ರಲ್ಲಿ ಅಬ್ಸರ್ವ್ ಮಾಡಿ, ಅಬಕಾರಿ ಉಪನಿರೀಕ್ಷಕರು. ಈ ಒಂದು ಹುದ್ದೆಗೆ ಕ್ವಾಲಿಫಿಕೇಷನ್ ಬಂದು ಪದವಿ ಕಂಪ್ಲೀಟ್ ಆಗಿರಬೇಕು. ಟೋಟಲ್ ಪೋಸ್ಟು 268ಕ್ಕೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2024 ಅಕ್ಟೋಬರ್ ತಿಂಗಳಂದು. ನೆಕ್ಸ್ಟು ಕ್ರಮ ಸಂಖ್ಯೆ 5ರಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗಿ, ಹುದ್ದೆಯ ಹೆಸರು ಅಬಕಾರಿ ಪೇದೆ. ಇದರಲ್ಲಿ ಮೇನ್ ಕ್ವಾಲಿಫಿಕೇಷನ್ ಬಂದು PUC complete ಆಗಿರಬೇಕಾಗಿರುತ್ತೆ. ಇದರಲ್ಲಿರ್ತಕ್ಕಂಥ ಟೋಟಲ್ ಪೋಸ್ಟು 677ಕ್ಕೆ ಆರ್ಥಿಕ ಇಲಾಖೆ 2024 ಅಕ್ಟೋಬರ್ ತಿಂಗಳಂದು ಅನುಮತಿ ನೀಡಿದೆ ಸ್ನೇಹಿತರೆ. ನೆಕ್ಸ್ಟು 6ರಲ್ಲಿ ಅಬ್ಸರ್ವ್ ಮಾಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರು, ಇದರಲ್ಲಿ ಮೇನ್ ಕ್ವಾಲಿಫಿಕೇಷನ್ ಬಂದು ಡಿ.ಎಡ್ ಜೊತೆಗೆ B.Ed must and should complete ಆಗಿರಲೇಬೇಕು. Paper 1, paper 2ರಲ್ಲಿ TET qualified ಆಗಿದ್ದು ಈ ಒಂದು ಹುದ್ದೆಗಳಿಗೆ ನೀವು CET ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಾಗಿರ್ತೀರಿ. ನೋಡಿ, ಟೋಟಲ್ಲು ಇದರಲ್ಲಿ 16,000 ಪೋಸ್ಟ್ಗಳಿಗೆ ಯಾವ ಭಾಗಗಳಲ್ಲಿ ಎಷ್ಟೆಷ್ಟು ನೇಮಕಾತಿ ಆಗಲಿದೆ ಎಂಬುದಾಗಿ ಪ್ರೀವಿಯಸ್ ಇಯರ್ ಕ್ಲಾಸಲ್ಲಿ ನಾನು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ನೋಡಿ ಸ್ನೇಹಿತರೆ, 16,000 ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2024 ನವೆಂಬರ್ ತಿಂಗಳಂದು. ಈ ಒಂದು ವಿಡಿಯೋ ಲಿಂಕ್ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನೆಕ್ಸ್ಟು ಕ್ರಮ ಸಂಖ್ಯೆ 7ರಲ್ಲಿ PSI, police inspector. ಇದರಲ್ಲಿ ಕ್ವಾಲಿಫಿಕೇಷನ್ ಪದವಿ ಕಂಪ್ಲೀಟ್ ಆಗಿರಬೇಕು. ಇದರಲ್ಲಿರ್ತಕ್ಕಂಥ ಟೋಟಲ್ ಪೋಸ್ಟು 600. ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ 600 ಪೋಸ್ಟ್ಗಳ ದಿನಾಂಕ 2024 ಏಪ್ರಿಲ್ ತಿಂಗಳಂದು ಸ್ನೇಹಿತರೆ. ನೆಕ್ಸ್ಟ್ ಕ್ರಮ ಸಂಖ್ಯೆ 8ರಲ್ಲಿ ಅಬ್ಸರ್ವ್ ಮಾಡಿ, ಪೊಲೀಸ್ ಪೇದೆ ಅಂದರೆ PC. ಇದಕ್ಕೆ ಮೇನ್ ಕ್ವಾಲಿಫಿಕೇಷನ್ ಬಂದು PUC complete ಆಗಿರಬೇಕಾಗುತ್ತೆ. ಹುದ್ದೆಗಳ ಸಂಖ್ಯೆ ಟೋಟಲ್ಲು PCಯಲ್ಲಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ 4,000 ಪೋಸ್ಟ್ಗಳಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ 2024 ಅಕ್ಟೋಬರ್ ತಿಂಗಳಂದು. ನೆಕ್ಸ್ಟ್ ಲಾಸ್ಟ್ ಒನ್ನು ಸ್ನೇಹಿತರೆ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೇಳಿ, because ಇದಕ್ಕೆ ಸಂಬಂಧಿಸಿದ ಇನ್ನಷ್ಟು ಅಪ್ಡೇಟ್ ಈ ವಿಡಿಯೋದಲ್ಲೇ ನಿಮಗೆ ತಿಳಿಸಲಾಗುವುದು. ಕ್ರಮ ಸಂಖ್ಯೆ 9ರಲ್ಲಿ ಅಬ್ಸರ್ವ್ ಮಾಡಿ, SDA ಮತ್ತು FDA ಹುದ್ದೆಗಳ ನೇಮಕಾತಿಯಲ್ಲಿ ಇದರಲ್ಲಿ ಮೇನ್ ಬೇಕಾಗಿರುವಂತಹದ್ದು ಕ್ವಾಲಿಫಿಕೇಷನ್ PUC complete ಆಗಿರಬೇಕು ಅಥವಾ ಡಿಗ್ರಿನೂ ಕಂಪ್ಲೀಟ್ ಆಗಿದ್ದರೆ ವೆಲ್ ಆ್ಯಂಡ್ ಗುಡ್ ಸ್ನೇಹಿತರೆ. ಜೊತೆಗೆ FDA SDA total ಹುದ್ದೆಗಳ ಸಂಖ್ಯೆ 1,000 ಪೋಸ್ಟ್ ಇದ್ದು, 1,000 ಪೋಸ್ಟ್ಗಳಿಗೆ 2024 ಏಪ್ರಿಲ್ ತಿಂಗಳಂದು ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ದಿನಾಂಕ ಇದಾಗಿರುತ್ತೆ. ಸ್ನೇಹಿತರೆ, ಒಂದು ನೆನಪಿರಲಿ, ನಮ್ಮ ಕರ್ನಾಟಕ ಸರ್ಕಾರದಿಂದ ಆರ್ಥಿಕ ಇಲಾಖೆ ಅನುಮತಿ ನೀಡಿದಂತಹ ಹುದ್ದೆಗಳ ಪಟ್ಟಿ ಇದಾಗಿದ್ದು, ಆರ್ಥಿಕ ಇಲಾಖೆ ಅನುಮತಿ ನೀಡಿದ ನಂತರವೇ ಪ್ರತಿಯೊಂದು ಒಂದು ನೋಟಿಫಿಕೇಷನ್ ಆಗಿರ್ಬೋದು, ಯಾವುದೇ ಒಂದು ರೆಕ್ರೂಟ್ಮೆಂಟ್ ಎಕ್ಸಾಮ್ CET conduct ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದರೆ ಆದಷ್ಟು ಬೇಗ ನೇಮಕಾತಿಗಳು ಪ್ರಾರಂಭವಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಒಂದರಿಂದ ಒಂದು ಹುದ್ದೆಗಳಿಗೆ ನೋಟಿಫಿಕೇಷನ್ ಬಿಡ್ತಾ ಹೋಗ್ತಾರೆ. ಇದಿಷ್ಟು ಮಾಹಿತಿಯನ್ನು ನಿಮಗೋಸ್ಕರ ಒಂದು ಪ್ಯಾಟರ್ನ್ ನಿಮಗೆ ತಿಳಿಸಿರುವಂಥದ್ದು. ಈ ಸೇಮ್ ಪ್ಯಾಟರ್ನ್ ಕೆಲವೊಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಹರಿದಾಡ್ತಿದೆ ಮಾಹಿತಿ. ಸೊ ಇದು ಒಂದು ಪ್ಯಾಟರ್ನ್ ನಿಮ್ಗೆ ಯಾಕೆ ನಾವು ಯೂಟ್ಯೂಬ್ ಮುಖಾಂತರ ಈ ಒಂದು ಕ್ಲಾಸನ್ನು ಮಾಡಿದ್ರೆ ಎಷ್ಟೋ ಜನ ಆಸ್ಪಿರೆಂಟ್ಸ್ಗೆ ಯೂಸ್ಫುಲ್ ಆಗುತ್ತೆ. ಈ ಒಂದು ಕ್ವಾಲಿಫಿಕೇಷನ್ ಇದ್ದಂತಹ ಅಭ್ಯರ್ಥಿಗಳು ಇದನ್ನು ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ತುಂಬ ಇಂಪಾರ್ಟೆಂಟ್. ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ. ನಿಮ್ಮ ಸ್ಟಡಿ ಪ್ರಿಪ್ರೇಷನನ್ನು ಇನ್ನಷ್ಟು ಚುರುಕುಗೊಳಿಸಲಿಕ್ಕೆ ಒಂದು ಮಾಹಿತಿ ಇದಾಗಿದ್ದು.
ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿಯೇ MNAcademy26 Quizway ಎಂಬ ಟೆಲಿಗ್ರಾಮ್ ಚಾನಲನ್ನು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಜೊತೆಗೆ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಲಿಂಕ್ ಅವೈಲೇಬಲ್ ಇದೆ. ಆಸಕ್ತ ಅಭ್ಯರ್ಥಿಗಳು ಸಾಧ್ಯವಾದಷ್ಟು ಜಾಯ್ನ್ ಆಗಿ ನಿಮ್ಮ ಎಷ್ಟೇ ಪ್ರಿಪ್ರೇಷನ್ ಇದ್ದಲ್ಲಿ ಒಂದು ಕ್ವಿಝ್ವೇ ಭಾಗವಹಿಸಿದಲ್ಲಿ ನಿಮಗೊಂದಷ್ಟು ನೀವು ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ನೀವು ಎಷ್ಟು ಅಪ್ಡೇಟ್ ಆಗ್ತಿದ್ದೀರಾ ಆ ಮಾಹಿತಿಗಳಲ್ಲಿ ಎಂಬ ಮಾಹಿತಿಯನ್ನು ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಇದಷ್ಟು ಮಾಹಿತಿ ನಮ್ಮ MNAcademy26 YouTube ವಾಹಿನಿ ಮುಖಾಂತರ ನಿಮಗೆ ಹೇಳಿರುವಂಥದ್ದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಶೇರ್ ಮಾಡಿ. ಸಾಧ್ಯವಾದಷ್ಟು ಈ ಒಂದು ಕಾಪಿಯನ್ನು ಸ್ಕ್ರೀನ್ಶಾಟ್ ತೊಗೊಳ್ಳೋದಷ್ಟು ಇನ್ನಷ್ಟು ಒಳ್ಳೆಯದು, ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಆರ್ಥಿಕ ಇಲಾಖೆಯಿಂದ ಅನುಮತಿ ನೀಡಿದಂತಹ ಹುದ್ದೆಗಳ ಪಟ್ಟಿ ಇದಾಗಿದ್ದು, ಒಳ ಮೀಸಲಾತಿ ಜಾರಿ ಆದ ನಂತರ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಲಿರುವಂತಹ ಹುದ್ದೆಗಳ ಸಂಖ್ಯೆ, ಕಂಪ್ಲೀಟ್ ಪ್ಯಾಟರ್ನ್ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲಾಗಿದೆ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ MNAcademy26 YouTube ವಾಹಿನಿಗೆ ತಪ್ಪದೆ subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದಕ್ಕೆ ಸಂಬಂಧಿಸಿದಂತೆ ಅಪ್ಕಮಿಂಗ್ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ತಪ್ಪದೇ ಶೇರ್ ಮಾಡಿ. Wish you all the best.